ಪಾಂಡವಪುರ ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದ ರಾಮೇಗೌಡ ಹಾಗೂ ಸುಧಾ ಕುಟುಂಬಸ್ಥರಿಗೆ ಗ್ರಾಮದ ಯಜಮಾನರು ಹಾಗೂ ಗ್ರಾಮಸ್ಥರು ಯಾವುದೇ ಬಹಿಷ್ಕಾರ ಹಾಕಿಲ್ಲ. ಸುಳ್ಳು ದೂರು ನೀಡಿ ಗ್ರಾಮದ ಬಗ್ಗೆ ಅಪಪ್ರಚಾರ ನಡೆಸಿದ್ದಾರೆ. ಗ್ರಾಮಸ್ಥರು ಒಗ್ಗೂಡಿ ರಸ್ತೆಯಲ್ಲಿ ಚಪ್ಪರ ರೀತಿ ನಿರ್ಮಿಸಿರುವುದನ್ನು ತೆರವುಗೊಳಿಸಿದ್ದೇವೆ. ಗ್ರಾಮದಲ್ಲಿ ಬಹಿಷ್ಕಾರ ನಡೆದಿಲ್ಲ ಎಂದು ಹೆಗ್ಗಡಹಳ್ಳಿ ಗ್ರಾಮದ ನಿವಾಸಿ, ಗ್ರಾಮ ಪಂಚಾಯಿತಿ ಸದಸ್ಯ ರಾಮಕೃಷ್ಣ ಸ್ಪಷ್ಟಪಡಿಸಿದ್ದಾರೆ.
ರಾಮೇಗೌಡರು ಕುಟುಂಬ ಸುಧಾರ್ ಅವ್ರಿಗೆ ನಮ್ಮ ಗ್ರಾಮದಲ್ಲಿ ಯಾವುದೇ ಬಹಿಷ್ಕಾರ ಹಾಕಿಲ್ಲ ಸರ್, ಅದು ಶುದ್ಧ ಸುಳ್ಳು. ಬೇಕಾದ್ರೆ ಬಂದು ನೀವು ವಿಚಾರಿಸಿ ಸರ್ ಯಾರನ್ನಾದ್ರೂ. ಅಲ್ಲಿ ನಮಗೆ ಹಬ್ಬ ಆಗ್ತದೆ ಸರ್, ದೇವಸ್ಥಾನದ ಹಬ್ಬ ಇತ್ತು. ಹಬ್ಬ ಆಗ್ತಾಯಿಂದ ಇಡೀ ಉತ್ಸವ ಹೋಗ್ಬೇಕು ಊರು ಬೀದಿ ಒಳಗಡೆಲ್ಲ. ಅಲ್ಲಿ ರಸ್ತೆನೇ ಕಿರಿದಾಗ್ಬಿಟ್ಟಿದೆ. ಯಾರು ರಸ್ತೆ ಮಧ್ಯದಲ್ಲಿ ಚಪ್ರ ಹಾಕೊಂಡಿದ್ದಾರೆ ಅದನ್ನು ತೆರವುಗೊಳಿಸೋಕ್ಕೆ ಎಲ್ಲ ಡಂಗುರ ಸಾರಿಸಿದ್ದು. ಆಗೇನಾಯ್ತು ಅಂದರೆ ಎಲ್ಲ ಸ್ವಯಂ ಪ್ರೇರಿತವಾಗಿ ಚಪ್ರನ ರಿಮೂವ್ ಮಾಡ್ಕೊಂಡ್ರು. ಕೆಲವರು ಎತ್ತಲಿಲ್ಲ ಚಪ್ರ, ನಾನು ಆಗಲ್ಲ, ಆಗ ರೋಡೆಲ್ಲ ಮಧ್ಯದಲ್ಲಿ ಹಾಕಿರೋದು. ಅದಕ್ಕೇನು ಮಾಡ್ದೆ, ಊರೆಲ್ಲ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ಒಂದು ಕಡೆಯಿಂದ ಎಲ್ಲ ಕಡೆಯಿಂದ ಎಲ್ಲ ಬೀದಿ ಮೂರು ಬೀದಿನೂ ಎಲ್ಲೆಲ್ಲಿ ಚಪ್ರ ಹಾಕಿದ್ದಾರೆ ರಸ್ತೆ ಮಧ್ಯದಲ್ಲಿ ಎಲ್ಲನೂ ತೆರವುಗೊಳಿಸ್ತಾವೆ ಸರ್. ಎಲ್ಲ ಗ್ರಾಮಸ್ಥರು, ಯುವಕರು, ಯಜಮಾನರುಗಳು ಎಲ್ಲ ಸೇರ್ಕೊಂಡು ತೆರವುಗೊಳಿಸ್ತಾವೆ. ಎಲ್ಲರೂ ಇದು ತೆರವುಗೊಳಿಸ್ತಾವೆ. ಆದರೆ ಇವರು ರಾಮೇಗೌಡರು ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರಿಗೆ ಹೇಳ್ದೆ ನಾವೆಲ್ಲ ಬೇಡ, ಎಲ್ಲ ಒಗ್ಗಟ್ಟಾಗಿರುವ ಊರಲ್ಲಿ ಎಲ್ಲರೂ ಸರಿ ಐತೆ, ಹೋಗೋಕ್ಕೆ ಸಾರ್ವಜನಿಕ ಓಡಾಡೋಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ದೋ. ಆದರೆ ಅವರು ಕೇಳಲಿಲ್ಲ ನಮ್ಮ ಮಾತನ್ನ, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಎಲ್ಲ ಸುಳ್ಳು ಸರ್, ಆ ರೀತಿ ಏನಿಲ್ಲ. ಅವ್ರ ಮೇಲೆ ಯಾವುದೇ ಒಂದು ನಮಗೆ ಯಾವುದೇ ಒಂದು ಊರಿನ ಮೇಲೆ ಊರಿನವರಿಗೆ ಊರಿನವರು ಯಾವುದೇ ಒಂದು ಅವ್ರ ಮೇಲೆ ಒಂದು ಕೋಪ ಅಲ್ಲಿ ಆ ರೀತಿ ಏನಿಲ್ಲ ಸರ್. ಎಲ್ಲರೂ ಮಾಡ್ತಿದ್ದಾಗ ಎಲ್ಲರೂ ರಸ್ತೆ ಮಧ್ಯದಲ್ಲಿ ಯಾರೋ ಚಪ್ರ ಹಾಕೊಂಡಿದ್ದಾರೆ, ಅವ್ರು ತೆರವುಗೊಳಿಸ ಅವ್ರದ್ದು ಇತ್ತು ಸರ್ ಅಷ್ಟೇ. ಆ ಬಹಿಷ್ಕಾರ ಅವೆಲ್ಲ ಸುದ್ದು ಸುಳ್ಳು ಸರ್, ಅವೆಲ್ಲ ಸುಮ್ಮನೆ ಅವೆಲ್ಲ ಕಟ್ಟುಕತೆ ಅದು. ಅವ್ರು ಏನೋ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಆ ರೀತಿ ಸುಳ್ಳು ಹೇಳಿದ್ದಾರೆ. ಬಂದು ವಾಸ್ತವ ಸ್ಥಿತಿ ನೀವು ಬಂದರೆ ಗೊತ್ತಾಗುತ್ತೆ ಸರ್ ಅಲ್ಲಿ.